ಪ್ರಾರ್ಥಿಸೋಣ. ಪ್ರಭುವೇ, ಅದ್ಭುತಕರವಾದ ಸಂಸ್ಕಾರವನ್ನು ನಿಮ್ಮ ಶಿಲುಬೆಯ ಮರಣದ ಸ್ಮಾರಕವಾಗಿ ಬಿಟ್ಟಿದ್ದೀರಿ. ನಾವು ನಿಮ್ಮ ಶರೀರ ಮತ್ತು ರಕ್ತದ ಪರಮ ರಹಸ್ಯವನ್ನು ಆರಾಧಿಸಿ ಅದರಿಂದ. ಆತ್ಮೀಯ ಬಂಧು ಬಾಂಧವರೇ, ನಿಮ್ಮೆಲ್ಲರಿಗೂ ಕ್ರೈಸ್ತ ಸಮುದಾಯದ ಪರವಾಗಿ ಸರ್ವರಿಗೂ ಈ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಭಗವಂತ ದೇವರು ಸರ್ವರನ್ನು ಆಶೀರ್ವದಿಸುತ್ತಾ, ಎಲ್ಲ ವಿಧದಲ್ಲೂ ಕೂಡ ಸುಖ ಸಂಪತ್ತನ್ನು ನೀಡುತ್ತಾ, ಮಾನಸಿಕವಾಗಿ, ಆತ್ಮಿಕವಾಗಿ, ಎಲ್ಲ ರೀತಿಯಲ್ಲೂ ಕೂಡ ಅವರು ಹಾರೈಸುವಂತಹ ಈ ಶುಭ ಸರ್ವರನ್ನು ಮುಟ್ಟಲಿ ಎಂಬುದಾಗಿ ಹಾರೈಸುತ್ತಾ ಭಗವಂತನ ಆಶೀರ್ವಾದವನ್ನು ಎಲ್ಲರಿಗೋಸ್ಕರ ಬೇಡ್ತಾ ಇದ್ದೇನೆ. ನಮಸ್ಕಾರಗಳು. ನಾವು ಪ್ರತಿ ವರ್ಷ ಸುಡ್ತೇವೆ ಹಳೆ ಮನುಷ್ಯನನ್ನು, ಹಳೆತನ ನಮ್ಮಲ್ಲಿ ಇನ್ನೂ ಹಾಗೇ ಇದೆ ಅಂತ.
ಎಷ್ಟು ನಿಜ ಅದರಲ್ಲಿ ಇರ್ತಕ್ಕಂಥ ವಿಚಾರ ನಮ್ಮ ಪ್ರತಿಯೊಬ್ಬರಿಗೆ ಗೊತ್ತು. ನಾವು ಹಳೆತನವನ್ನು ಬಿಟ್ಟಿದ್ದೇವ ಇಲ್ವೋ ಅಂತ ನಮಗೆ ಮಾತ್ರ ಗೊತ್ತು. ಅಂದರೆ ಹೊರಗಡೆ ನಾವು ಬಿಟ್ಟಿದ್ದೇವಂತ ಹೇಳ್ಕೊಳ್ಬೋದು, ತೋರಿಸ್ಕೊಳ್ಬೋದು. ಆದರೆ ಆ ಹಳೆತನ ನಮಗೆ ಬೇಡವಾದದ್ದನ್ನು ಬಿಟ್ಟಿದ್ದೇವೋ ಇಲ್ವೋ ಅನ್ನೋದು ನಮಗೆ ಮಾತ್ರ ಗೊತ್ತಿದೆ. ಅದಕ್ಕೋಸ್ಕರ ಆ ಹಳೆತನವನ್ನು ಬಿಡೋದು ಅಂತ ಹೇಳಿದ್ರೆ ನನ್ನ ಮತ್ತು ದೇವರ ಒಂದು ಸಂಬಂಧದಲ್ಲಿ ಇರ್ತಕ್ಕಂಥ ವಿಚಾರ. ಪ್ರತಿ ಆರಾಧನೆ, ಪೂಜೆ, ಪ್ರಾರ್ಥನೆಗಳು ನಮಗೆ ಫಲವನ್ನು ತಂದುಕೊಡ್ಬೇಕಾದ್ರೆ ಖಂಡಿತವಾಗಿಯೂ ಆ ದೇವರು ಬಯಸುವಂತಹ ಪರಿಶುದ್ಧತೆಯನ್ನು ನಾವು ಇರಿಸ್ಕೊಳ್ಬೇಕು.